ಪ್ರಿಯ ವೀಕ್ಷಕರಿಗೆ YouTube ಮಾಮ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಮೇಲೆ ಕಾಣಿರ್ತಕ್ಕಂತಹ ಇವರು ನಯನ ಅವರು. ಇಲ್ಲಿ ಕೆಳಗಡೆ ಕಾಣಿಸ್ತಕ್ಕಂಥ ರೈಲ್ವೆ ಸ್ಟೇಷನ್ನಿನಲ್ಲಿ ಒಬ್ಬ ಸಾಧಾರಣ ವ್ಯಕ್ತಿ, ಒಬ್ಬ ಶ್ರೀಮಂತ ವ್ಯಕ್ತಿ ಇರುತ್ತಾರೆ. ಸಾಧಾರಣ ವ್ಯಕ್ತಿ ಭಿಕ್ಷೆಯನ್ನು ಬೇಡುತ್ತಿರುತ್ತಾನೆ. ಆಗ ಶ್ರೀಮಂತ ವ್ಯಕ್ತಿ ಅವನಿಗೆ ಎರಡು ತಿಳುವಳಿಕೆಯ ಮಾತನ್ನು ಹೇಳುತ್ತಾನೆ. ಆ ತಿಳುವಳಿಕೆಯ ಮಾತಿನಿಂದ ಅವನು ತನ್ನ ವ್ಯವಹಾರವನ್ನು ತುಂಬಿಸಿಕೊಂಡು ಶ್ರೀಮಂತನಿಗೆ ನಾನು ನಿಮಗೆ ಧನ್ಯನಾಗಿದ್ದೇನೆ ಎಂದು ಅವನು ಹೃತ್ಪೂರ್ವಕವಾಗಿ ಹೂಗುಚ್ಚನ್ನು ಕೊಟ್ಟು ಆನಂದವನ್ನು ಪಡುತ್ತಾನೆ. ಈ ಕಥೆಯನ್ನು ಇವರು ಹೇಳಿದ್ದಾರೆ, ಕೇಳಿ, ತುಂಬ ಅದ್ಭುತವಾಗಿದೆ.
ಆಯ್ತು ಅಂತ. ಈ ಕಥೆಯನ್ನ ನೋಡಿದಾಗ ನಮ್ಗನ್ಸುತ್ತೆ, ನಮ್ಮಲ್ಲಿ ಶಕ್ತಿ, ಸಾಮರ್ಥ್ಯ, ಟ್ಯಾಲೆಂಟ್ ನಮಗೆ ಗೊತ್ತಾಗೋದೇ ಇಲ್ಲ, ನಾವು ಹೇಗಿದ್ದೀವಿ, ನಮ್ಮಲ್ಲಿ ಏನಿದೆ ಅನ್ನೋದನ್ನ. ಇನ್ಯಾರೋ ಬಂದು ಕೆಲವೊಮ್ಮೆ ಎಚ್ಚರಿಸಬೇಕಾಗುತ್ತೆ. ಆದ್ರೆ ಎಲ್ಲಾ ಸಮಯದಲ್ಲೂ ನಮ್ಮನ್ನ ಯಾರೋ ಬಂದು ಎಚ್ಚರಿಸ್ತಾರೆ, ನಮಗೊಬ್ಬ ಗುರು ಸಿಗ್ತಾರೆ, ನಮಗ್ ಮಾರ್ಗದರ್ಶನ ತೋರಿಸ್ತಾರೆ, ನನ್ಗೆ ಯಾರೋ ಸಪೋರ್ಟ್ ಮಾಡ್ತಾರೆ ಅಂತ ಹೇಳೋದಿದೆ ಅಲ್ವಾ, ಅದು ಖಂಡಿತ ತಪ್ಪು. ನಾವು ನಮ್ಮೊಳಗಡೆ ಇರುವಂತಹ ಸಾಮರ್ಥ್ಯವನ್ನ ಪತ್ತೆ ಹಚ್ಚಬೇಕು, ಅದಕ್ಕೆ ಬೇಕಾದಂತಹ ಪೋಷಣೆಯನ್ನ ಮಾಡಬೇಕು, ನಮ್ಮ ಯೋಚನೆಯ ದಿಕ್ಕನ್ನ ಬದಲಿಸಬೇಕು. ಜೀವನದಲ್ಲಿ ಏನಾಗಬೇಕು ಅನ್ನೋದು ಒಂದು ಸಲ ಮನಸ್ಸಲ್ಲಿ ಬಂತು ಅಂತಂದ್ರೆ, ನಾನು ಅದಾಗೋದಕ್ಕೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡಬೇಕು, ಅದೇ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ಆಗ ಪ್ರಪಂಚದ ಎಲ್ಲ ಶಕ್ತಿಗಳು ಕೂಡ ನಮಗೆ ಸಪೋರ್ಟ್ ಮಾಡೋದಕ್ಕೆ ಬಂದೇ ಬರುತ್ತೆ. ಒಂದಲ್ಲ ಒಂದು ದಾರಿ ತೆರೆದುಕೊಳ್ತಾ ಹೋಗುತ್ತೆ. ಅದೇ ರೀತಿಯ ಅವಕಾಶಗಳು ನಮ್ಮ ಸುತ್ತಮುತ್ತ ಬರುತ್ತೆ. ಯಾಕಂದ್ರೆ ನಮ್ಮ ಯೋಚನೆಯ ತುಂಬ ಅದೇ ತುಂಬಿರುತ್ತೆ. ಅದಕ್ಕೋಸ್ಕರ ಮೊದಲು ನಮ್ಮ ಯೋಚನೆಯ ದಿಕ್ಕನ್ನ ಬದಲಿಸಬೇಕು, ಅದೇ ನಮ್ಮ ಜೀವನವನ್ನೇ ಬದಲಿಸುತ್ತೆ ಅನ್ನೋದರ ಅರ್ಥವನ್ನ ಹೇಳೋದೇ ಈ ಸುಂದರವಾದಂತಹ ಕತೆ. ನನಗಿಷ್ಟ ಆಯ್ತು, ಹಾಗೆ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ನಿಮಗಿಷ್ಟ ಆದ್ರೆ ನೀವು ಕೂಡ ಶೇರ್ ಮಾಡ್ಕೊಳ್ಳಿ. ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಯನ ಕಡೆಯಿಂದ ನಮಸ್ಕಾರ. ಅದೊಂದು ರೈಲ್ವೆ ಸ್ಟೇಷನ್, ಅಲ್ಲೊಬ್ಬ ಭಿಕ್ಷುಕ ಭಿಕ್ಷೆ ಬೇಡ್ತಾ ಇರ್ತಾನೆ. ಅದೊಂದು ರೈಲ್ವೆ ಸ್ಟೇಷನ್, ಅಲ್ಲೊಬ್ಬ ಭಿಕ್ಷುಕ ಭಿಕ್ಷೆ ಬೇಡ್ತಾ ಇರ್ತಾನೆ. ಅವನು ಪ್ರತಿದಿನ ಭಿಕ್ಷೆ ಬೇಡಿ ತನ್ನ ಒಂದು ಅನ್ನವನ್ನ ಸಂಪಾದನೆ ಮಾಡ್ತಾ ಇರ್ತಾನೆ. ಹೀಗೆ ಒಂದಿಷ್ಟು ವರ್ಷಗಳ ಕಾಲ ಭಿಕ್ಷುಕನಾಗೇ ಇದ್ದಂತಹ ಆತ ಆ ದಿನ ಕೂಡ ಅದೇ ರೈಲ್ವೆ ಸ್ಟೇಷನ್ ಅಲ್ಲಿ ಭಿಕ್ಷೆ ಬೇಡೋದಕ್ಕೆ ಅಂತ ಕೂತ್ಕೊಳ್ತಾನೆ. ಹೀಗೆ ಭಿಕ್ಷೆ ಬೇಡ್ತಾ ಇದ್ದಾಗ ಆ ದಿನ ಒಬ್ಬ ಸೂಟು ಬೂಟು ಹಾಕೊಂಡು ಕೈಯಲ್ಲಿ ಬ್ರೀಫ್ ಕೇಸ್ ಇಟ್ಕೊಂಡು ಬರ್ತಾ ಇದ್ದಂತಹ ಒಬ್ಬ ಶ್ರೀಮಂತ ವ್ಯಕ್ತಿಯನ್ನ ನೋಡ್ತಾನೆ. ಅವನನ್ನ ನೋಡುವಾಗ ದೂರದಿಂದಲೇನೆ ಇವನು ಅನ್ಕೋತಾನೆ, ಅವನ ಹತ್ರ ತುಂಬಾ ಹಣ ಇದೆ, ಹಾಗಾಗಿ ಅವನು ನನಗೆ ತುಂಬಾ ಹಣವನ್ನ ಖಂಡಿತವಾಗಿಯೂ ಭಿಕ್ಷೆಯಾಗಿ ನೀಡಬಹುದು ಅನ್ನುವಂತಹ ಒಂದು ಆಸೆ ಇವನಲ್ಲಿ ಮೂಡುತ್ತೆ. ಅವನು ಹತ್ರ ಬರ್ತಾನೆ. ಹತ್ರ ಬರ್ತಿದ್ದ ಹಾಗೆ ಇವನು ಭಿಕ್ಷೆ ಕೊಡಿ ಅನ್ನೋ ತರಹ ಕೈ ಚಾಚ್ತಾನೆ. ಆಗ ಅವನು ಹೇಳ್ತಾನೆ, ನೀನ್ ಬರೀ ಬೇರೆಯವರಿಂದ ತಗೊಳ್ಳೋದು ಮಾತ್ರನಾ ಅಥವಾ ಬೇರೆಯವರಿಗೆ ಏನಾದ್ರೂ ಕೊಡ್ತಾ ಇದೀಯಾ ಅಂತ ಕೇಳ್ತಾನೆ.
ಇವನಿಗೆ ಆಶ್ಚರ್ಯ ಆಗುತ್ತೆ. ನಾನು ಭಿಕ್ಷುಕ, ಬೇರೆಯವರಿಂದಲೇನೆ ತಗೊಂಡು ಭಿಕ್ಷೆ ಬೇಡ್ಕೊಂಡು ಹೊಟ್ಟೆಯನ್ನ ಹೊರ್ಕೋತಾ ಇದ್ದೀನಿ, ಅಂಥದ್ರಲ್ಲಿ ನಾನೇನ್ ಕೊಡೋದಕ್ಕಾಗುತ್ತೆ ಅನ್ನುವಂತಹ ಮಾತನ್ನ ತಾನೆ ಅವ್ರಿಗೆ. ಆಗ ಅವನು ಹೇಳ್ತಾನೆ, ನಾನೊಬ್ಬ ವ್ಯಾಪಾರಿ, ನನಗೆ ಈ ಕೊಡೋದು ತಗೊಳ್ಳೋದು ಇದು ಗೊತ್ತಷ್ಟೇ, ನೀನೇನು ಕೊಡ್ದೇನೆ ನಾನೇನು ನಿನಗೆ ಕೊಡೋದಕ್ಕೆ ರೆಡಿ ಇಲ್ಲ ನಾನು, ಹಾಗಾಗಿ ನಾನು ನಿನಗೇನು ಕೊಡ್ತಾ ಇಲ್ಲ ಅಂತ ಹೇಳಿ ಅಲ್ಲಿಂದ ತೆರಳ್ತಾನೆ. ಇವನಿಗೆ ಆಶ್ಚರ್ಯ ಆಗುತ್ತೆ, ಅಂದ್ರೆ ನಾನೇನಾದ್ರೂ ಕೊಟ್ರೆ ಮಾತ್ರ ಇನ್ನೊಬ್ರು ನನಗೇನಾದ್ರೂ ಕೊಡ್ತಾರಾ, ಇದು ಯಾವ ನ್ಯಾಯ, ಇದು ಯಾವ ನೀತಿ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಆ ದಿನ ಯೋಚನೆ ಮಾಡ್ತಾನೆ, ಒಂದ್ ಎರಡು ದಿನ ಯೋಚನೆ ಮಾಡ್ತಾನೆ, ಮೂರನೇ ದಿನ ನಾಲ್ಕನೇ ದಿನ ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ, ಹೌದಲ್ವಾ, ನಾನು ಏನಾದ್ರೂ ಯಾಕೆ ಕೊಡ್ಬಾರ್ದು, ಆದ್ರೆ ಕೊಡೋದಾದ್ರೂ ಹೇಗೆ, ಒಬ್ಬ ಭಿಕ್ಷುಕ ನಾನು, ಇಷ್ಟು ವರ್ಷ ಭಿಕ್ಷೆ ಬೇಡಿ ಹಣ ಸಂಪಾದನೆ ಮಾಡಿದ್ದೀನಿ, ಇನ್ ಮುಂದೆನೂ ನನ್ನ ಜೀವನ ಅದೇ ತರ ಸಾಗುತ್ತೆ, ನಾನೇನ್ ಕೊಡೋದಕ್ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವನ ಗಮನ ಅಲ್ಲಿ ಆ ಕಡೆ ಈ ಕಡೆ ರೈಲ್ವೆ ಸ್ಟೇಷನ್ನ ಸುತ್ತಮುತ್ತ ಬೆಳೆದಿದ್ದಂತಹ ಒಂದು ಹೂವುಗಳ ಕಡೆ ಹೋಗುತ್ತಂತೆ. ನಾನ್ ಯಾಕೆ ಈ ಹೂವುಗಳನ್ನ ನನ್ನ ಒಂದು ಭಿಕ್ಷೆ ಹಾಕೋದಕ್ ಬರ್ತಾರಲ್ಲ ಅವ್ರಿಗೆ ಕೊಡಬಾರ್ದು ಅನ್ನುವಂತ ಯೋಚನೆ ಮೂಡಿದ್ದೆ ತಡ ಆ ಹೂವುಗಳನ್ನ ಕಿತ್ಕೊಂಡು ಹೋಗಿ ಕೂತ್ಕೊಳ್ತಾನೆ. ತನ್ನ ಸುತ್ತಮುತ್ತ ಓಡಾಡ್ತಾ ಇರೋರೆಲ್ರಿಗೂ ತಾನೇ ಮೊದಲನೇದಾಗಿ ಹೂವನ್ನ ಕೊಡೋದಕ್ಕೆ ಹೋಗ್ತಾನೆ, ಮೊದಲು ಭಿಕ್ಷೆ ಕೇಳೋದಿಲ್ಲ. ಇವನ ಹತ್ರ ಹೂವನ್ನ ತಗೊಂಡವರು ಕೆಲವರು ಇವನಿಗೆ ಏನೋ ಅವ್ರಿಗೆ ಮನಸ್ಸು ಬಂದಷ್ಟು ದುಡ್ಡನ್ನ ಹಾಕಿ ಅಲ್ಲಿಂದ ಹೋಗ್ತಾರೆ. ಕೆಲವರು ಹೆಚ್ಚು ಕೊಡ್ತಾರೆ, ಕೆಲವರು ಕಡಿಮೆ ಕೊಡ್ತಾರೆ, ಕೆಲವರು ಏನೂ ಕೊಡ್ದೇನೆ ಒಂದು ನಗು ಮುಖದ ಒಂದು ಪ್ರೀತಿಯ ನಗುವನ್ನ ಬೀರಿ ಹೋಗ್ತಾರೆ. ಆದ್ರೆ ಅವನಿಗೆ ಅದರಲ್ಲಿ ಖುಷಿ ಇರ್ತಾ ಇತ್ತು. ಏನೋ ಒಂದು ಬದಲಾವಣೆ ಕಾಣಿಸೋದಕ್ಕೆ ಶುರುವಾಗುತ್ತೆ. ಜನ ಈಗ ನನ್ನನ್ನ ಇಷ್ಟಪಡ್ತಿದ್ದಾರೆ, ಏನೋ ಒಂದು ಬದಲಾವಣೆ ಆಗ್ತಾ ಇದೆ, ನಾನು ಕೂಡ ಯಾರಿಗಾದ್ರೂ ಏನಾದ್ರೂ ಕೊಡಬಲ್ಲಷ್ಟು ದೊಡ್ಡವನಾಗಿದ್ದೀನಿ ಅನ್ನುವಂತ ಯೋಚನೆ ಮೂಡುತ್ತೆ. ಆದ್ರೆ ಇದೇ ರೀತಿ ದಿನ ಕಳೀತಾ ಇರ್ಬೇಕಾದ್ರೆ ಇನ್ನೊಂದು ದಿನ ಅದೇ ವ್ಯಕ್ತಿ ಆ ಸೂಟು ಬೂಟು ದಾರಿ ಬ್ರೀಫ್ ಕೇಸ್ ಇಟ್ಕೊಂಡು ಮತ್ತೆ ಅದೇ ರೈಲ್ವೆ ಸ್ಟೇಷನ್ ಅಲ್ಲಿ ಇದೇ ಭಿಕ್ಷುಕನ ಎದುರುಗಡೆ ಪಾಸ್ ಆಗ್ತಾನೆ. ಈಗ ಇವನ ಕೈಯಲ್ಲಿ ಹೂವಿರುತ್ತೆ. ದೂರದಿಂದ ಅವನನ್ನ ನೋಡಿದವನೇ ಓಡೋಡ್ ಹೋಗಿ ಅವನ ಹತ್ರ ಆ ಹೂಗಳ ಬೊಕ್ಕೆಯನ್ನ ಇಟ್ಟು ಅವನ ಕೈಗೆ ಕೊಟ್ಟು ತಗೊಳ್ಳಿ ಅಂತ ಕೊಡ್ತಾನೆ. ಆಗ ಅವನು, ಓ ನೀನೇ ಅಲ್ವಾ ಭಿಕ್ಷೆ ಬೇಡ್ತಾ ಇದ್ದಿದ್ದು, ಈ ಸಲ ನಿನ್ ಹತ್ರ ಕೊಡೋದಕ್ಕೆ ಹೂವಿದೆಯಾ, ಇಂಟ್ರೆಸ್ಟಿಂಗ್, ಖುಷಿ ಆಯ್ತು ನನ್ಗೆ, ಪರವಾಗಿಲ್ಲ, ನೀನು ಈಗ ನಂತರ ವ್ಯಾಪಾರ ಮಾಡ್ತಿದೀಯಾ, ವ್ಯಾಪಾರಿ ಆಗ್ಬಿಟ್ಟಿದೀಯಾ ಅಂತ ಖುಷಿಯಿಂದ ಹೇಳ್ತಾನೆ. ಇವನಿಗೆ ಒಂದ್ ರೀತಿ ಆಶ್ಚರ್ಯ ಆಗತ್ತೆ, ಏನು ನಾನು ವ್ಯಾಪಾರಿನಾ, ನನ್ ಭಿಕ್ಷುಕ ಅಲ್ವಾ ಅಂತ. ಆಗ ಆ ವ್ಯಾಪಾರಿ ಇವನಿಗೆ ಹೂವನ್ನ ತಗೊಂಡು ಒಂದಿಷ್ಟು ಹಣವನ್ನ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಇವನು ಮತ್ತೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ, ನಾನು ಭಿಕ್ಷುಕ ಅಲ್ಲ, ನಾನು ವ್ಯಾಪಾರಿ, ವ್ಯಾಪಾರ ಮಾಡ್ಬೋದು ನಾನು, ಅಂದ್ರೆ ಹೂವುಗಳನ್ನ ನಾನು ಏನ್ ಕೊಡ್ತಾ ಇದ್ದೀನಲ್ವಾ ಅದನ್ನೇ ದೊಡ್ಡದಾಗಿ ಮಾಡಿದ್ರೆ ಹೇಗೆ ಅಂತ ಯೋಚನೆ ಬಂದಿದ್ದೆ ತಡ ಮತ್ತೆ ಅವನ ಒಂದು ದಿಕ್ಕು ಬದಲಾಗ್ತಾ ಹೋಗುತ್ತೆ ಜೀವನದ್ದು. ಒಂದಿಷ್ಟು ತಿಂಗಳುಗಳು ಉರುಳಿ ಒಂದ್ ವರ್ಷ ಕಳೆದ ನಂತರ ಅದೇ ರೈಲ್ವೆ ಸ್ಟೇಷನ್ ಅಲ್ಲಿ ಇಬ್ಬರು ಶ್ರೀಮಂತ ವ್ಯಕ್ತಿಗಳಿರ್ತಾರೆ. ಒಬ್ಬ ಮೊದಲನೇ ಸಲ ಆ ಬ್ರೀಫ್ ಕೇಸ್ ಹಿಡ್ಕೊಂಡು ಸೂಟು ಬೂಟು ಹಾಕೊಂಡ್ ಬಂದ ನೋಡಿ, ಆ ಶ್ರೀಮಂತ ವ್ಯಾಪಾರಿ. ಅವನ ಎದುರುಗಡೆ ಇನ್ನೊಬ್ಬ ವ್ಯಾಪಾರಿ. ನನಗೆ ಗುರ್ತ ಸಿಕ್ತಾ ನಿಮ್ಗೆ ಅಂತ ಕೇಳ್ತಾನೆ. ಅವನು ಇಲ್ಲ ಅಂತ ಹೇಳಿದಾಗ, ಒಂದು ವರ್ಷದ ಹಿಂದೆ ನಾನು ಇದೇ ರೈಲ್ವೆ ಸ್ಟೇಷನ್ ಅಲ್ಲಿ ಭಿಕ್ಷೆ ಬೇಡ್ತಾ ಇದ್ದೆ. ಮೊದಲನೇ ಸಲ ನೀವು ಬಂದಾಗ ಹೇಳಿದ್ರಿ, ನಿನ್ ಹತ್ರ ಕೊಡೋದಕ್ಕೇನೂ ಇಲ್ವಾ, ನೀನೇನಾದ್ರೂ ಕೊಟ್ರೆ ನಾನೇನಾದ್ರೂ ನಿನಗ್ ಕೊಡಬಹುದಿತ್ತು ಅನ್ನುವಂತ ಮಾತನ್ನ ಹೇಳಿದ್ರಿ. ಆಗ ನನಗ್ ಗೊತ್ತಾಯ್ತು, ನಮಗೇನಾದ್ರೂ ಬೇಕು ಅಂತಂದ್ರೆ ನಾವು ಮೊದಲು ಬೇರೆಯವರಿಗೆ ಕೈ ಚಾಚಿ ಕೊಡ್ಬೇಕು, ಆಗ ನಮಗ್ ಬೇಕಾಗಿರೋದು ಸಿಗುತ್ತೆ ಅಂತ. ಆಗ ಮೊದಲನೇ ಸಲ ನಾನು ಜಾಗೃತನಾದೆ. ಆ ಹೂಗಳನ್ನ ಕೊಡೋದಕ್ಕೆ ಶುರು ಮಾಡಿದ ಹಾಗೇನೆ ಜನ ನನಗೆ ಪ್ರೀತಿಯಿಂದ ಹಣ ಕೊಟ್ಟೋಗೋದಕ್ಕೆ ಶುರು ಮಾಡಿದ್ರು. ಎರಡನೇ ಸಲ ಬಂದವರು ನೀವು ಹೇಳಿದ್ರಿ, ಓ ನೀನು ಕೂಡ ನಂತರ ವ್ಯಾಪಾರಿ ಆಗ್ಬಿಟ್ಟಿದೀಯಾ ಅಂತ. ಅಲ್ಲಿಂದ ನನಗೆ ನಾನ್ಯಾಕೆ ವ್ಯಾಪಾರ ಮಾಡಬಾರ್ದು ಅನ್ನುವಂತಹ ಯೋಚನೆ ಮೂಡ್ತು. ನನ್ನ ಯೋಚನೆಯ ದಿಕ್ಕನ್ನ ಬದಲಿಸಿದ್ರಿ. ಭಿಕ್ಷುಕ ಮಾತ್ರ ನಾನು, ನನ್ನಿಂದ ಏನು ಮಾಡೋದಕ್ಕಾಗೋದಿಲ್ಲ, ನನ್ನ ಜೀವನ ಇಷ್ಟೇನೇ ಅಂತ ನಾನು ಚಿಕ್ಕ ಯೋಚನೆಯಲ್ಲಿ ಬದುಕ್ತಾ ಇದ್ದೆ. ಆದರೆ ನಿಮ್ಮ ಮಾತು ನನ್ನನ್ನ ದೊಡ್ಡ ರೀತಿಯಲ್ಲಿ ಯೋಚನೆ ಮಾಡೋ ತರ ಮಾಡ್ತು. ಇವತ್ತು ನಾನು ಊರಿನ ಹೂವಿನ ವ್ಯಾಪಾರಿಗಳಲ್ಲಿ ಒಬ್ಬ. ಈ ಊರಿನ ಜನ ಹೂವನ್ನ ತುಂಬಾ ಇಷ್ಟಪಡ್ತಾರೆ. ನನ್ನ ಹೂವಿನ ವ್ಯಾಪಾರಕ್ಕೆ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ತು. ನಾನಿವತ್ತು ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆದಿದ್ದೀನಿ. ಆದ್ರೆ ಎಲ್ಲಾ ಕ್ರೆಡಿಟ್ಸ್ ನಿಮಗ್ ಹೋಗುತ್ತೆ ಅಂತ. ಆಗ ಆ ಎದುರುಗಡೆ ಇರುವಂತ ವ್ಯಕ್ತಿ ಹೇಳ್ತಾನೆ, ಇಲ್ಲ, ನಾನಿಲ್ಲಿ ನೆಪ ಮಾತ್ರ, ನೀನು ನಿನ್ನ ಯೋಚನೆಯ ದಿಕ್ಕನ್ನ ಬದಲಿಸಿದೀಯ. ಆ ಯೋಚನೆಯ ದಿಕ್ಕು ಬದಲಾದಾಗ ನಿನ್ನಲ್ಲಿರುವಂತಹ ಸಾಮರ್ಥ್ಯ ನಿನಗ್ ಕಾಣಿಸ್ತು. ಆದ್ರೆ ನೀನು ಆ ಸಾಮರ್ಥ್ಯವನ್ನ ಮುಂದುವರಿಸ್ಕೊಂಡು ಹೋದೆ, ಕಂಟಿನ್ಯೂ ಮಾಡದೆ. ಅದರಿಂದ ನೀನೊಬ್ಬ ಒಳ್ಳೆಯ ವ್ಯಾಪಾರಿ ಆಗೋದಕ್ಕೆ, ಶ್ರೀಮಂತನಾಗೋದಕ್ಕೆ ಅಥವಾ ಒಬ್ಬ ದುಡಿಮೆಗಾರನಾಗೋದಕ್ಕೆ, ಒಂದಿಷ್ಟು ಜನರಿಗೆ ಬದುಕನ್ನ ಕಟ್ಟಿಕೊಡುವಂತಹ ಒಬ್ಬ ವ್ಯಾಪಾರಿಯಾಗಿ ಬೆಳೆಯೋದಕ್ಕೆ ಸಹಾಯ ಆಯ್ತು ಅಂತ. ಈ ಕಥೆಯನ್ನ ನೋಡಿದಾಗ ನಮ್ಗನ್ಸುತ್ತೆ, ನಮ್ಮಲ್ಲಿ ಶಕ್ತಿ, ಸಾಮರ್ಥ್ಯ, ಟ್ಯಾಲೆಂಟ್ ನಮಗ್ ಗೊತ್ತಾಗೋದೇ ಇಲ್ಲ ನಾವು ಹೇಗಿದ್ದೀವಿ, ನಮ್ಮಲ್ಲಿ ಏನಿದೆ ಅನ್ನೋದನ್ನ. ಇನ್ಯಾರೋ ಬಂದು ಕೆಲವೊಮ್ಮೆ ಎಚ್ಚರಿಸಬೇಕಾಗುತ್ತೆ. ಆದ್ರೆ ಎಲ್ಲಾ ಸಮಯದಲ್ಲೂ ನಮ್ಮನ್ನ ಯಾರೋ ಬಂದು ಎಚ್ಚರಿಸ್ತಾರೆ, ನಮಗೊಬ್ಬ ಗುರು ಸಿಗ್ತಾರೆ, ನಮಗ್ ಮಾರ್ಗದರ್ಶನ ತೋರಿಸ್ತಾರೆ, ನನ್ಗೆ ಯಾರೋ ಸಪೋರ್ಟ್ ಮಾಡ್ತಾರೆ ಅಂತ ಹೇಳೋದಿದೆ ಅಲ್ವಾ, ಅದು ಖಂಡಿತ ತಪ್ಪು. ನಾವು ನಮ್ಮೊಳಗಡೆ ಇರುವಂತಹ ಸಾಮರ್ಥ್ಯವನ್ನ ಪತ್ತೆ ಹಚ್ಚಬೇಕು, ಅದಕ್ಕೆ ಬೇಕಾದಂತಹ ಪೋಷಣೆಯನ್ನ ಮಾಡಬೇಕು, ನಮ್ಮ ಯೋಚನೆಯ ದಿಕ್ಕನ್ನ ಬದಲಿಸಬೇಕು. ಜೀವನದಲ್ಲಿ ಏನಾಗ್ಬೇಕು ಅನ್ನೋದು ಒಂದು ಸಲ ಮನಸ್ಸಲ್ಲಿ ಬಂತು ಅಂತಂದ್ರೆ ನಾನದಾಗೋದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡಬೇಕು, ಅದೇ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ಆಗ ಪ್ರಪಂಚದ ಎಲ್ಲ ಶಕ್ತಿಗಳು ಕೂಡ ನಮಗೆ ಸಪೋರ್ಟ್ ಮಾಡೋದಕ್ಕೆ ಬಂದೇ ಬರುತ್ತೆ. ಒಂದಲ್ಲ ಒಂದು ದಾರಿ ತೆರೆದುಕೊಳ್ತಾ ಹೋಗುತ್ತೆ. ಅದೇ ರೀತಿಯ ಅವಕಾಶಗಳು ನಮ್ಮ ಸುತ್ತಮುತ್ತ ಬರುತ್ತೆ. ಯಾಕಂದ್ರೆ ನಮ್ಮ ಯೋಚನೆಯ ತುಂಬಾ ಅದೇ ತುಂಬಿರುತ್ತೆ. ಅದಕ್ಕೋಸ್ಕರ ಮೊದಲು ನಮ್ಮ ಯೋಚನೆಯ ದಿಕ್ಕನ್ನ ಬದಲಿಸಬೇಕು, ಅದೇ ನಮ್ಮ ಜೀವನವನ್ನೇ ಬದಲಿಸುತ್ತೆ ಅನ್ನೋದರ ಅರ್ಥವನ್ನ ಹೇಳೋದೇ ಈ ಸುಂದರವಾದಂತಹ ಕತೆ. ನನಗಿಷ್ಟ ಆಯ್ತು, ಹಾಗೆ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ನಿಮಗಿಷ್ಟ ಆದ್ರೆ ನೀವು ಕೂಡ ಶೇರ್ ಮಾಡ್ಕೊಳ್ಳಿ. ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಯನ ಕಡೆಯಿಂದ ನಮಸ್ಕಾರ.